ಸರ್, ಈಗ ನಿಮ್ಮ ತಮ್ಮನ ಮೇಲೆ ಮರಗಳನ್ನ ಕಡ್ದಂತ ಒಂದು ಆರೋಪ ಇದೆ. ಅಂದ್ರೆ 100ಕ್ಕೂ ಹೆಚ್ಚು ಮರಗಳನ್ನ ಕಡ್ದಿದ್ದಾರೆ ಅವರ ಜಮೀನಲ್ಲಿ.
ಇತ್ತೀಚೆಗೆ ಸಂಸತ್ತಿನಲ್ಲಿ ನಡೆದಂಥ ಘಟನೆಯ ನಂತರ ನಮ್ಮ ಮೈಸೂರಿನಲ್ಲಿ ವಿಶೇಷವಾಗಿ ಕಾಂಗ್ರೆಸ್ಸಿಗರು ಅವ್ಯಾಹತವಾಗಿ ನನ್ನ ಮೇಲೆ ವೈಯಕ್ತಿಕ ದಾಳಿಯನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಕಾರ್ಡ್ ಹೋಲ್ಡರಿಂದ ಮುಖ್ಯಮಂತ್ರಿವರೆಗೂ, ಮುಖ್ಯಮಂತ್ರಿಯ ಸುಪುತ್ರನವರೆಗೂ ಪ್ರತಿಯೊಬ್ಬರು ಕೂಡ ನನ್ನ ಮೇಲೆ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಮೊನ್ನೆ 24ನೇ ತಾರೀಕು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದೀನಿ. ನನ್ನ ಕೈಗೆ ಒಂದು ಬಾಂಬನ್ನು ಇಟ್ಟು, ನನ್ನ ಫೋಟೋದ ಕೈಗೆ ಬಾಂಬ್ ಇಟ್ಟು, ತಲೆ ಮತ್ತು ಕುತ್ತಿಗೆ ಸುತ್ತ ಮುಸಲ್ಮಾನರ ಶಾಲನ್ನು ಹಾಕಿ ನನ್ನನ್ನು ಒಂದು ರೀತಿ ಭಯೋತ್ಪಾದಕ ಅಂತ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಕಾಂಗ್ರೆಸ್ಸಿಗರು ಮಾಡಿರು.
ಸರ್, ಈಗ ನಿಮ್ಮ ತಮ್ಮನ ಮೇಲೆ ಮರಗಳನ್ನ ಕಡ್ದಂತ ಒಂದು ಆರೋಪ ಇದೆ. ಅಂದ್ರೆ 100ಕ್ಕೂ ಹೆಚ್ಚು ಮರಗಳನ್ನ ಕಡ್ದಿದ್ದಾರೆ ಅವರ ಜಮೀನಲ್ಲಿ.
ಇತ್ತೀಚೆಗೆ ಸಂಸತ್ತಿನಲ್ಲಿ ನಡೆದಂಥ ಘಟನೆಯ ನಂತರ ನಮ್ಮ ಮೈಸೂರಿನಲ್ಲಿ ವಿಶೇಷವಾಗಿ ಕಾಂಗ್ರೆಸ್ಸಿಗರು ಅವ್ಯಾಹತವಾಗಿ ನನ್ನ ಮೇಲೆ ವೈಯಕ್ತಿಕ ದಾಳಿಯನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಕಾರ್ಡ್ ಹೋಲ್ಡರಿಂದ ಮುಖ್ಯಮಂತ್ರಿವರೆಗೂ, ಮುಖ್ಯಮಂತ್ರಿಯ ಸುಪುತ್ರನವರೆಗೂ ಪ್ರತಿಯೊಬ್ಬರು ಕೂಡ ನನ್ನ ಮೇಲೆ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಮೊನ್ನೆ 24ನೇ ತಾರೀಕು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದೀನಿ. ನನ್ನ ಕೈಗೆ ಒಂದು ಬಾಂಬನ್ನು ಇಟ್ಟು, ನನ್ನ ಫೋಟೋದ ಕೈಗೆ ಬಾಂಬ್ ಇಟ್ಟು, ತಲೆ ಮತ್ತು ಕುತ್ತಿಗೆ ಸುತ್ತ ಮುಸಲ್ಮಾನರ ಶಾಲನ್ನು ಹಾಕಿ ನನ್ನನ್ನು ಒಂದು ರೀತಿ ಭಯೋತ್ಪಾದಕ ಅಂತ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಕಾಂಗ್ರೆಸ್ಸಿಗರು ಮಾಡಿರು.